ಇನ್ನು ಶಿವಮೊಗ್ಗದ ಶಿಕಾರಿಪುರದಲ್ಲಿ BSY ಕುಟುಂಬಕ್ಕೆ ಟಕ್ಕರನ್ನ ಕೊಟ್ಟಿದ್ದಾರೆ ಮಾಜಿ ಡಿ ಸಿ ಎಂ ಈಶ್ವರಪ್ಪನವರು. ಮಾಜಿ ಸಿಎಂ BSY ಕ್ಷೇತ್ರದಲ್ಲಿ ಮಾಜಿ ಡಿ ಸಿ ಎಂ ಅಬ್ಬರದ ರೋಡ್ ಶೋವನ್ನು ಮಾಡಿದ್ದಾರೆ. ಮಗನಿಗೆ ಹಾವೇರಿ ಟಿಕೆಟ್ ಅನ್ನ ಕೊಡ್ಲಿಲ್ಲ ಅಂತ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ರು ಈಶ್ವರಪ್ಪ ಪುತ್ರ ಕಾಂತೇಶ್ ಅವರು. ಕೊನೆಗಳಿಗೆಯಲ್ಲಿ ಟಿಕೆಟ್ ಮಿಸ್ ಆಯಿತು, ಯಡಿಯೂರಪ್ಪನವರೇ ನನಗೆ ಟಿಕೆಟ್ ಕೊಟ್ಟಿಲ್ಲ ಅನ್ನೋ ಒಂದು ನಿಟ್ಟಲ್ಲಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು ಕಾಂತೇಶ್. ಅದಕ್ಕೆ ಮಾಜಿ ಡಿ ಸಿ ಎಂ ಈಶ್ವರಪ್ಪನವರು ಕೂಡ ಧ್ವನಿಗೂಡಿಸಿದ್ರು, ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಸ್ವತಃ ಅವರೇ ಈಗ ಶಿಕಾರಿಪುರದ ಹುಚ್ಚರಾಯ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಬೈಕ್ ರ್ಯಾಲಿಯನ್ನು ಕೂಡ ಮಾಡಿದ್ದಾರೆ. ಇನ್ನು ರೋಡ್ ಶೋ ನಡೆಸಿ BSY ಕುಟುಂಬಕ್ಕೆ ಟಕ್ಕರ್ ಕೊಡೋದಕ್ಕೂ ಕೂಡ ಪ್ಲಾನ್ ಮಾಡಿಕೊಂಡಿದ್ದಾರೆ. ಇನ್ನು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿರುವಂತಹ ಹುಚ್ಚರಾಯ ಸ್ವಾಮಿ ದೇವಸ್ಥಾನ ಇದು. ಹುಚ್ಚರಾಯ ಸ್ವಾಮಿ ಯಡಿಯೂರಪ್ಪನವರ ಒಂದು ಕುಲದೇವರು, ಅವರ ಮನೆ ದೇವರು. ಇನ್ನು ಮಾಜಿ ಸಿಎಂ ಕ್ಷೇತ್ರದಲ್ಲೇ ಮಾಜಿ ಡಿ ಸಿ ಎಂ ಅಬ್ಬರದ ರೋಡ್ ಶೋ ಮಾಡಿರುವಂಥದ್ದು ನಿಜಕ್ಕೂ ಕೂಡ ದೊಡ್ಡ ಮಟ್ಟದ ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಅವರಿಗೆ ಅನೇಕ ಈಶ್ವರಪ್ಪನವರ ಅಭಿಮಾನಿಗಳು ಸಾಥ್ ಕೊಟ್ಟಿದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ, ಯಾವಾಗ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಟಿಕೆಟ್ ಬಸವರಾಜ್ ಹೊರಟ್ಟಿಯವರ ಪಾಲಾಯಿತು, ಸಾರಿ ಮಾಜಿ ಸಿ ಎಂ ಪಾಲಾಯಿತು, ಆ ಸಂದರ್ಭದಲ್ಲಿ ಈ ರೀತಿಯಾಗಿ ತೀವ್ರ ಅಸಮಾಧಾನಗೊಂಡಿದ್ರು. ಅಸಮಾಧಾನಗೊಂಡು ದೊಡ್ಡ ಮಟ್ಟದ ಹೋರಾಟಕ್ಕೂ ಕೂಡ ಮುಂದಾಗಿರುವಂಥದ್ದು. ಇನ್ನು ಟಿಕೆಟ್ ಸಿಗದೇ ಇದ್ದಿದ್ದಕ್ಕೆ ನಾನು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೇನೆ, ಈ ಕುಟುಂಬ ಏನಿದೆಯಲ್ಲ ಕುಟುಂಬ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ, ನನ್ನ ಮಗನಿಗೆ ಟಿಕೆಟ್ನ ತಪ್ಪಿಸ್ತಾ ಇದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಒಂದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಈಗ ಸದ್ಯಕ್ಕೆ ಅದೇ ನಿಟ್ಟಿನಲ್ಲಿ ಶಿಕಾರಿಪುರದಲ್ಲಿ ಒಂದು ಬ್ಯಾ ಬೈಕ್ ರ್ಯಾಲಿಯನ್ನು ಕೂಡ ಮಾಡಿರುವಂಥದ್ದು ಈಶ್ವರಪ್ಪನವರು. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಜೇಸುದಾಸ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಜೇಸುದಾಸ್, ನೋಡ್ತಾ ಇದ್ದೀವಿ, ಹಾವೇರಿ ಗದಗದ ಟಿಕೆಟ್ ಸಿಗದೇ ಇದ್ದಿದ್ದಕ್ಕೆ ಈ ಮಟ್ಟಿಗಿನ ಆಕ್ರೋಶವನ್ನು ವ್ಯಕ್ತಪಡಿಸಿ ಈಗ ಸ್ವತಃ ಯಡಿಯೂರಪ್ಪನವರ ಸ್ವಕ್ಷೇತ್ರ ಶಿಕಾರಿಪುರದಲ್ಲೇ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಬಿಜೆಪಿಗೆ ಡ್ಯಾಮೇಜ್ ಮಾಡಬಹುದು ಮತ್ತು ಈಶ್ವರಪ್ಪನವರ ಶಕ್ತಿ ಪ್ರದರ್ಶನದ ವೇದಿಕೆಗೆ ಮತ್ತು ಒಂದೊಂದೇ ವೇದಿಕೆಯನ್ನು ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಮುಂದಿನ ಪ್ಲಾನ್ ಏನು ಈಶ್ವರಪ್ಪನವ್ರದ್ದು ಅಂತ?
ಶಿವಮೊಗ್ಗದಲ್ಲಿ ಏನು ಬಿಜೆಪಿಯ ವಿರುದ್ಧವಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವಂತಹ ಏನು ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರು ಇವತ್ತು ಯಡಿಯೂರಪ್ಪರ ಸ್ವಕ್ಷೇತ್ರ ಅವರ ಶಕ್ತಿ ಕೇಂದ್ರದಲ್ಲಿ ಇವತ್ತು ತಮ್ಮ ಬೈಕ್ ರ್ಯಾಲಿ ಮಾಡುವ ಮೂಲಕ ತಮ್ಮ ರಾಜಕೀಯದ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಏನು ಹುಚ್ಚರಾಯಸ್ವಾಮಿ ದೇವಸ್ಥಾನದಲ್ಲಿ ತಮ್ಮ ಪುತ್ರ ಕೆ ಕಾಂತೇಶ್ ಜೊತೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ ನಂತರದಲ್ಲಿ ತೆರೆದ ವಾಹನದಲ್ಲಿ ಈಶ್ವರಪ್ಪನವರು ಏನು ಬೈಕ್ ರ್ಯಾಲಿ ತೆರೆದ ವಾಹನದಲ್ಲಿ ಅವರು ಹೋಗ್ತಾರೆ. ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಕಾರ್ಯಕರ್ತರು ಈ ಮತ್ತು ಈಶ್ವರಪ್ಪನವರ ಬೆಂಬಲಿಗರು ಈ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡಿರ್ತಾರೆ. ತದನಂತರದಲ್ಲಿ ಮಾತನಾಡಿದಂತಹ ಕೆ ಎಸ್ ಈಶ್ವರಪ್ಪನವರು ಯಡಿಯೂರಪ್ಪ ಮತ್ತು ಅವರ ಕುಟುಂಬ ರಾಜಕಾರಣದ ವಿರುದ್ಧ ಅವರು ಹರಿಹಾಯ್ತಾರೆ. ಇಲ್ಲಿ ಪ್ರಮುಖವಾಗಿ ಅವರು ಕಳೆದ ಒಂದು ವಾರದಿಂದಲೂ ಕೂಡ ನನ್ನ ಕುಟುಂಬ ರಾಜಕಾರಣ, ಇದು ಅವರ ಕುಟುಂಬದ ರಾಜಕಾರಣ ಮತ್ತೆ ಹಿಂದುತ್ವದ ಪರವಾದಂತಹ ಒಂದು ನನ್ನ ಧ್ವನಿ ಹಾಗೂ ರಾಜ್ಯದಲ್ಲಿ ಅನ್ಯಾಯಕ್ಕೊಳಗಾಗಿರುವಂತಹ ಕಾರ್ಯಕರ್ತರ ಮುಖಂಡರ ಧ್ವನಿಯಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅವರು ಕಳೆದ ಮೂರು ದಿನಗಳಿಂದ ಇನ್ನೊಂದು ಹೊಸ ತಂತ್ರ ತಂತ್ರದ ಒಂದು ಅಸ್ತ್ರವನ್ನು ಅವರು ಪ್ರಯೋಗ ಮಾಡ್ತಾರೆ. ಏನ್ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೀತಾ ಶಿವರಾಜ್ ಕುಮಾರ್, ಇವರು ಡಮ್ಮಿ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ಈಶ್ವರಪ್ಪರು ಮೊನ್ನೆಯಿಂದ ಬೇರೆ ರೀತಿಯಾದಂತಹ ಒಂದು ಅಸ್ತ್ರವನ್ನು ಪ್ರಯೋಗ ಮಾಡ್ತಾರೆ. ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ಹೊಂದಾಣಿಕೆ ಆ ಹೊಂದಾಣಿಕೆಯಿಂದಾಗಿ ಮೈಸೂರು ಮತ್ತು ಶಿವಮೊಗ್ಗದ ಹೊಂದಾಣಿಕೆ ಭಾಗವಾಗಿ ಇಲ್ಲಿ ಗೀತಾ ಶಿವರಾಜ್ ಕುಮಾರ್ನ ಸ್ಪರ್ಧೆ ಮಾಡಿ ಅವರ ಪುತ್ರ ಬಿ ವೈ ರಾಘವೇಂದ್ರ ಗೆಲುವಿಗೆ ಇವರು ಯಡಿಯೂರಪ್ಪನವರು ಸ್ಕೆಚ್ ಹಾಕಿರುವಂತದ್ದು. ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಬಿ ವೈ ವಿಜಯೇಂದ್ರ ಅವರ ಎದುರು ಡಮ್ಮಿ ಕ್ಯಾಂಡಿಡೇಟ್ ಅನ್ನು ಹಾಕಿದ್ರು. ಅಲ್ಲಿ ಒಳ್ಳೆ ಗೆಲ್ಲುವಂತ ಕ್ಯಾಂಡಿಡೇಟ್ ಅನ್ನು ಹಾಕಿದ್ರೆ ಅಲ್ಲಿ ಗೆಲ್ಲುವಂತ ಅವಕಾಶ ಇತ್ತು. ಆದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ಹೊಂದಾಣಿಕೆಯಿಂದಾಗಿ, ಈ ಹೊಂದಾಣಿಕೆ ರಾಜಕಾರಣದಿಂದಾಗಿ ಇವತ್ತು ಏನು ಅಲ್ಲಿ ಬಿ ಬಿ ಮತ್ತೆ ಯಡಿಯೂರಪ್ಪರ ಕುಟುಂಬ ಗೆಲ್ಲುವಂತ ಸನ್ನಿವೇಶ ಸೃಷ್ಟಿಯಾಗಿದೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ಬಿಟ್ಟು ಹೇಳಿದ್ರೆ, ಇದಕ್ಕೆ ಕೌಂಟರ್ ಕೊಡುವಂತ ವಿಚಾರದಲ್ಲಿ ಈಗ ಕಾಂಗ್ರೆಸ್ ಪಕ್ಷದ ಮುಖಂಡರಂತ ಏನ್ ನಮ್ಮ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಕೂಡ ಅದಕ್ಕೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಡಮ್ಮಿ ಕ್ಯಾಂಡಿಡೇಟ್ ಯಾರು ಅನ್ನೋದು ಗೊತ್ತಾಗುತ್ತೆ. ಈಶ್ವರಪ್ಪನವರು ಕೇವಲ ಡಬ್ಬ, ಅವರು ಡಬ್ಬ ಮಾತ್ರ ಸೌಂಡ್ ಮಾಡುತ್ತೆ ಅನ್ನೋ ವಿಚಾರದಲ್ಲಿ ಅವರು ಕೂಡ ತೀಕ್ಷ್ಣವಾಗಿ ಒಂದು ಪ್ರತಿಕ್ರಿಯೆಯನ್ನು ಮಾಡ್ತಾರೆ. ಈ ಒಂದು ಶಿವಮೊಗ್ಗದ ಲೋಕಸಭಾ ಚುನಾವಣೆ ಈಗ ಏನು ಪಕ್ಷೇತರ ಅಭ್ಯರ್ಥಿ ಏನು ಪಕ್ಷೇತರ ಅಭ್ಯರ್ಥಿ ಆಗಿರುವಂತಹ ಕೆ ಎಸ್ ಈಶ್ವರಪ್ಪರು ಇರ್ಬೋದು ಹಾಗೂ ಕಾಂಗ್ರೆಸ್ನ ಇವರು ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರ ನಡುವಿನ ನೇರ ನೇರ ಸ್ಪರ್ಧೆಯಲ್ಲಿ ಏನು ಆರೋಪ ಪ್ರತ್ಯಾರೋಪಗಳಿಗೆ ಇದೊಂದು ಚುನಾವಣೆ ಪ್ರಚಾರ ಮೀಸಲಾಗಿದೆ ಅಂತ ಹೇಳ್ಬೋದು. ವಿಶ್ವನಾಥ್.
ಧನ್ಯವಾದ ಜೇಸುದಾಸ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.